ಅದಕ್ಕೆ ತಮ್ಮ ನಮ್ಮ ಅಕ್ಕ ನಮಕ ಹಿರಿ ದೊಡ್ಡ ಕಳ, ಬಾಳ ಶಾಣೆ ಕಳದ, ಬಾಳ ಸಾಲಿ ಕಲ್ತ ಕಳದ ನಮ್ಮ ಅಕ್ಕ.
ಹಾ ಹೌದ್ ಹೌದ್ರಿವ.
ಮಾತಾಡೋರಿಗೆ ಮಾತಾಡೋರಿಗೆ ಬಿದ್ದದ, ಹಾಡೋರಿಗೆ ಹಾಡೋರಿಗೆ ಬಿದ್ದದ ಈಗ.
ಈಗ ಕುಸ್ತಿ ಈಗ ನಿಮ್ದು ಅವ್ರದ್ದು ಚಾಲು ಅಕ್ಕ ತಂಗಿಯರ್ದು ಈಗ.
ಅದಕ್ಕೆ ತಮ್ಮ ನಮ್ಮ ಅಕ್ಕಿಗೆ ಒಂದು ಪ್ರಶ್ನೆ ಹೆಂಗ ಕೇಳು,
ಹ್ಯಾಂಗ್ರಿವ ನಿಮ್ಮ ಅಕ್ಕಿಗೆ? ನಿಮ್ಮ ಅಕ್ಕಿ ಹೇಳ್ಬೇಕಿದು
ನಮ್ಮ ಅಕ್ಕಿ ಹೇಳ್ಬೇಕಿದು.
ಅಲ್ಲ,
ಬೀರಣ್ಣ ದೇವರ ಹೊಟ್ಟೆಗಿದ್ದಾಗ ತಾಯಿ ಸಂಗಟ ಮಾತಾಡೋಣ,
ತಂದೆ ಸಂಗಟ ಮಾತಾಡಿಲ್ಲ.
ತಂದೆ ಸಂಗಟ ಮಾತಾಡಿಲ್ಲ.
ಹಾ
ಅಭಿಮಾನಿ ತಾಯಿ ಸಂಗಟ ಮಾತಾಡೋಣ, ತಂದೆ ಸಂಗಟ ಮಾತಾಡಿಲ್ಲ.
ಮನಕಾರಿ ತಂದೆ ತಾಯಿ ಸಂಗಟ ಮಾತಾಡ, ತಂದೆ ಸಂಗಟ ಮಾತಾಡಿಲ್ಲ.
ಮಲಕಾರ್ಸಿದ್ದ ತಾಯಿ ಸಂಗಟ ಮಾತಾಡೋಣ, ತಂದೆ ಸಂಗಟ ಮಾತಾಡಿಲ್ಲ.
ಹಾ
ಇನ್ನು ಮತ್ತೆ ಒಬ್ಬ ತಾಯಿ ಸಂಗಟಿ ಮಾತಾಡೋಣ, ತಂದೆ ಸಂಗಟ ಮಾತಾಡೋಣ.
ಹೌ ಹೌದ
ತಾಯಿ ಸಂಗಟಿಯನ್ನು ಮಾತಾಡ್ದ, ತಂದೆ ಸಂಗಟಿಯನ್ನು ಮಾತಾಡ್ದ.
ಹೌ ಹೌದ. ತಾಯಿ ಯಾರು ತಂದೆ ಯಾರು
ತಂದೆಯಾರು ತಾಯಿಯಾರು ಅವ್ರ ಹೆಸರೇನು, ಮತ್ತೆ ಮಾತಾಡುವಂತ ಹೆಸರು ಬಿ ಏನು?
ಮಾತಾಡಿದಂತವ್ರು ಯಾರು? ಹಾ ಹೌ ಹೌದ.
ಇದು ಒಂದು ನಮ್ಮ ಅಕ್ಕಗ ಪ್ರಶ್ನೆ ಐತಿ, ಹಾಲು ಒತ್ತದಾಗ ಐತಿ.
ಹಾಲು ಮತ್ತದಾಗ ಹಾ
ಅದಕ್ಕೆ ಇರ್ಲಿ ಚಾಲಿನ ದಾಟಿ ಅಂತ ಕೇಳು.
ಅದು ಮಾಸ್ತರ್ ಮಾತ್ರ ಅವ್ರ ಕುಸ್ತಿ ಬೇರೆನೇರಪ್ಪ.
ಸಿಗರೇಟ್ ಸೇತೀನಿ ಸಾರಾನು ಕೊಡ್ತೀನಿ, ಅದು ನಿಂಗೆ ಗೊತ್ತೈತಿ. ಸೊಕ್ಕಿನವನ ಅಲ್ಲ, ರೊಕ್ಕಿನವನ ಅಲ್ಲ, ಬಡತನ ಬಾಳ ಐತಿ. ಮನೆಯವರಾಣಿ ಮಾಡಿ ಮನಸ್ಸಿಂದ.